ಸೈಡಲ್ಲಿ ಪಿಂಗಾಣಿ ಐಟಮ್ ಅಂತ ಇದೆ. ನಾವು ತ್ರೀ ತ್ರೀ ಪಿನ್ನಲ್ಲಿ ಕನೆಕ್ಟ್ ಮಾಡಿರ್ತೀವಿ ಮೇಲ್ಗಡೆ. ಇದರಲ್ಲಿ ಗೀಸರ್ ಆಗಲಿ, ಎ ಎಚ್ ಪಾಯಿಂಟ್ ಆಗಲಿ, ಇಲ್ಲ ಒಂದು ಸ್ಟವ್ ಆಗಲಿ ಕನೆಕ್ಟ್ ಮಾಡಿದಾಗ ಬೇರೆ ಸ್ವಿಚ್ಚಲ್ಲಿ ಸುಟ್ಟೋಗುತ್ತೆ. ಇದರಲ್ಲಿ ಆ ಪ್ರಾಬ್ಲಮ್ ಬರ್ತಾ ಇಲ್ಲ. ಆ ಥರ ಪ್ರತಿಯೊಂದು ಐಟಮಲ್ಲಿ ಇವರು ಕೇರ್ ತೊಗೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಯಾರನ್ನೇ ಎಲೆಕ್ಟ್ರಿಷಿಯನ್ ಕಳಿಸ್ಲಿ, ಯಾರನ್ನಾದ್ರು ಕಳಿಸ್ಲಿ, ಯಾರಿಗೂ ಕಮಿಷನ್ ಕೊಡಲ್ಲ. ಒಂದು ಚಿಕ್ಕ ಹುಡುಗನ ಕಳಿಸಿದ್ರು ಒಂದೇ ರೇಟು.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿಶೋರ್ ಕುಮಾರ್ ಅಂತ. ಸೊ ನಮ್ಮ ಕಂಪ್ನಿ ಹೆಸರು ಬಂದುಬಿಟ್ಟು ಗೋಲ್ಡ್ ಮ್ಯಾಕ್ ಮಾರ್ಕೆಟಿಂಗ್ ಇಂಡಿಯಾ ಅಂತ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಸು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಯಾವ ಥರ ಪ್ರಾಡಕ್ಟ್ಸ್ ಇದೆ ಅಂತ ನಿಮ್ಗೆ ಎ ಟು ಝೆಡ್ ಈ ವಿಡಿಯೋದಲ್ಲಿ ಇವತ್ತು ತಿಳಿಸ್ಕೊಡ್ತೀನಿ ನಾನು. ಯಾವ ಥರ ಚೆಕಿಂಗ್ ಆಗ್ತಾ ಇದೆ ಸ್ವಿಚಸ್ಸು ಎಲ್ಲ ಅಂತ. ಸೊ ನೀವು ಈಗ ಹಾಗೆ ನೋಡ್ತಾ ಇರ್ಬೋದು, ಇನ್ನೊಂದು ಐಟಮ್ ತೋರಿಸ್ತೀನಿ ನಿಮಗೆ, ಇನ್ನೊಂದು ಮಿಷಿನಲ್ಲಿ ಏನು ನೋಡ್ತಾ ಇದೆ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಪೆಂಡೆಂಟ್ ಹೋಲ್ಡ್ರು ಅಥವಾ ಸಿ ಜಿ ಹೋಲ್ಡ್ರದ್ದು ಟೋಪಿ ಅಂತಾರೆ. ಸೊ ಈ ಥರ. ಸೊ ಇಲ್ಲಿ ಪೆಂಡೆಂಟ್ ಹೋಲ್ಡ್ರು ಸಿ ಜಿ ಹೋಲ್ಡ್ರಿಗೆ ಇದಕ್ಕೆ ಯೂಸ್ ಮಾಡ್ತಾರಲ್ಲ, ಇದು ಮೇಲ್ಗಡೆ ಬರೋ ಟೋಪಿ, ಅದು ರೆಡಿ ಆಗ್ತಾ ಇದೆ, ಈಗ ಓಡ್ತಾ ಇದೆ ಮಷೀನಲ್ಲಿ. ಸೊ ಸರ್, ಈಗ ಸ್ವಿಚಸ್ ಯಾವ ರೀತಿ ಪ್ಯಾಕಿಂಗ್ ಆಗ್ತಾ ಇದೆ, ಸೀಲಿಂಗ್ ಆಗ್ತಾ ಇದೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೀವು ನೋಡ್ಬೋದು, ಸ್ವಿಚ್ ಎಲ್ಲ ರೆಡಿ ಆದಮೇಲೆ ಈ ಥರ ಕವರ್ ಪ್ಯಾಕಿಂಗ್ ಆಗುತ್ತೆ. ಸೊ ನೋಡಿ, ಅಲ್ಲಿ ನೋಡ್ಬೋದು ಕವರ್ ಸೀಲಿಂಗ್ ಮಾಡ್ತಾ ಇದ್ದಾರೆ. ಸೊ ಸರ್, ಈಗ ನೀವು ನೋಡಿದ್ವಿ ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಪ್ಯಾಕೇಜಿಂಗ್ ಆಗುತ್ತೆ ಅಂತ. ಸೊ ನಮ್ಮ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾಗ ಐಟಮ್ಸ್ ಬೇಕು, ಸೊ ಡೈರೆಕ್ಟ್ ಲಿಸ್ಟ್ ಮಾಡ್ಕೊಳ್ಳಿ. ಲಿಸ್ಟ್ ಮಾಡ್ಕೊಂಡು ಡೈರೆಕ್ಟ್ ಇಲ್ಲೇ ಬಂದು ವಿಸಿಟ್ ಮಾಡಿ, ಐಟಮ್ ನೋಡಿ, ರೇಟ್ ನೋಡಿ ಪರ್ಚೇಸ್ ಮಾಡಿ. ನಮ್ಮಲ್ಲಿ ಕೊಟೇಶನ್ ಸಿಸ್ಟಮ್ ಇಲ್ಲ. ಸೊ ನಮ್ಮಲ್ಲಿ ಏನಂದರೆ ಸರ್, ನಾವು ಬಂದು ಓನ್ ಮ್ಯಾನುಫ್ಯಾಕ್ಚರರು. ಸೊ ಓನ್ ಮ್ಯಾನುಫ್ಯಾಕ್ಚರರೇ ಕೊಡ್ತಾ ಇರೋದ್ರಿಂದ ನಿಮಗೆ ಮಾರ್ಕೆಟ್ಗಿಂತ thirty to forty percent difference ಬರುತ್ತೆ ಪ್ರೈಸಲ್ಲಿ ಒಂದು. ಇನ್ನೊಂದು ನಮ್ಮದು ಬಂದುಬಿಟ್ಟು ನಾವೇ ಓನ್ ಕೊಡ್ತಾ ಇರೋದ್ರಿಂದ ಡೂಪ್ಲಿಕೇಟ್ ಬರಲ್ಲ ಮತ್ತು ಮಿಕ್ಸಿಂಗ್ ಬರಲ್ಲ. ಸೊ ಈಗ ಬನ್ನಿ ಸರ್, ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡ್ಬೋದು ನೀವು, ಟೆನ್ ರುಪೀಸಿಂದ ಸ್ವಿಚಸ್ ಸ್ಟಾರ್ಟ್ ಆಗುತ್ತೆ. ಇದು ಟೆನ್ ರುಪೀಸ್ ಸ್ವಿಚ್ಚು, ಇದು ಟ್ವೆಲ್ ರುಪೀಸ್, ಇದು ಫಿಫ್ಟೀನ್, ಇದು ಸಿಕ್ಸ್ಟೀನ್, ಇದು ಸೆವೆಂಟೀನ್, ಇದೆರಡು ಟ್ವೆಂಟಿ. ಸೊ ಈಗ ಹಾಗೆ ನೋಡ್ಬೋದು ನೀವು, ಇಲ್ಲಿ ಪ್ಲೇಟ್ ಕಲರ್ಸ್ ನೋಡ್ಬೋದು, ಗ್ರೇ ಕಲರ್ಸಲ್ಲಿ ಅವೈಲೇಬಲ್ ಇದೆ, ಬ್ಲೂ ಕಲರ್ಸಲ್ಲಿ ಕೂಡ ಬರುತ್ತೆ. ಮತ್ತು ಹಂಗೆ ಇಲ್ಲಿ ನೋಡ್ಬೋದು grey colour, matte finish grey ಬರುತ್ತೆ. ಸೊ ಹಂಗೆ ನೋಡ್ಬೋದು ವುಡ್ ಕಲರಲ್ಲಿ ಕೂಡ ಬರುತ್ತೆ. ಇಲ್ಲಿ ನೋಡ್ಬೋದು ಬೇರೆ ಆಕ್ಸರೀಸು, ಇದು ಎಮ್ ಸಿ ಬಿ ಅಂತಾರೆ, single pole, double pole M C B. ಇದು E L C B or R C C B ಅಂತಾರೆ, ಈ ಥರ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಹೋಲ್ಡ್ರಸ್ಸು, ಈ ಥರ ಆ್ಯಂಗಲ್ ಹೋಲ್ಡರು, ಬ್ಯಾಟನ್ ಹೋಲ್ಡರು, ಚಕ ಪ್ಲೇಟ್ಸು ಈ ಥರ ಎಲ್ಲ ಬರುತ್ತೆ. ಇದರಲ್ಲಿ ನೋಡಿ four by four angle batten ಬರುತ್ತೆ. ಸೊ ಈ ಥರ ಎಲ್ಲ ವೆರೈಟಿ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಮೆಟಲ್ ಬಾಕ್ಸ್ ನೋಡ್ಬೋದು, ನಮ್ಮದೆಲ್ಲ heavy one M M gauge thickness ಬರುತ್ತೆ. ಈ ಥರ ಮೆಟಲ್ ಬಾಕ್ಸ್ ಬರುತ್ತೆ, ಎಸ್ ಬಿ ಜಿ ಐ ಬರುತ್ತೆ. ಸೊ ಹಾಗೆ ವೈರ್ ಕೂಡ ನೋಡ್ಬೋದು, ನಮ್ಮದು ಬಂದುಬಿಟ್ಟು F R plus L S H ಬರುತ್ತೆ, ವಿತ್ ನೈಂಟಿ ಮೀಟ್ರ್ ಪ್ರಿಂಟ್ ಬರುತ್ತೆ ನಮ್ಮದು. ಸೊ ನಮ್ಮದು ಕ್ವಾಲಿಟಿ ಎಲ್ಲ ಹೆವಿ ಇರುತ್ತೆ. ಸ್ವಿಚಸ್ ನಮ್ಮಲ್ಲಿ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ಹಲವಾರು ರೇಂಜ್ ಬರುತ್ತೆ. ಪ್ಲೇಟ್ಸಲ್ಲಿ ಕೂಡ ಕಲರ್ಸ್ ಫೋರ್ ಫೈವ್ ಕಲರ್ಸ್ ಬರುತ್ತೆ, ಎಲ್ಲದರಲ್ಲೂ ವೆರೈಟೀಸ್ ಇದೆ. ಸೊ ನಿಮಗೆ ಐಟಮ್ ಬೇಕಿದ್ದರೆ ಡೈರೆಕ್ಟ್ ಒಂದು ಸಲ ವಿಸಿಟ್ ಮಾಡಿ, ಲಿಸ್ಟ್ ತೊಗೊಂಬನ್ನಿ, ವಿಸಿಟ್ ಮಾಡಿ, ಐಟಮ್ ನೋಡಿ, ಕ್ವಾಲಿಟಿ ನೋಡಿ ಪರ್ಚೇಸ್ ಮಾಡಿ. ನಮ್ಮಲ್ಲಿ ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಇಲ್ಲ. ಎಲ್ಲ ನಮ್ದು ಬಂದುಬಿಟ್ಟು piece to piece twenty years guarantee ಇರುತ್ತೆ ಸರ್. ಏನೇ ಒಡೆದೋದ್ರು, ಸುಟ್ಟೋದ್ರು, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದ್ದರು, ಏನೇ ಇದ್ದರೂ ನೀವು ತಂದು ಕೊಟ್ಟರೆ ಹೊಸ ಪೀಸ್ ನಾವು ನಿಮಗೆ ರಿಟರ್ನ್ ಕೊಡ್ತೀವಿ. ಎಲ್ಲ ಟ್ವೆಂಟಿ ಇಯರ್ಸ್ ಗ್ಯಾರಂಟಿ ಇರುತ್ತೆ. ಮತ್ತು ನಮ್ಮ ವೈರು ಸರ್, ಪ್ರತಿ ಮನೆಗೂ ಮೇಯ್ನ್ ಇಂಪಾರ್ಟೆಂಟು ವೈರ್ ಬೇಕಾಗುತ್ತೆ. ಸೊ ನಮ್ಮದು ಬಂದುಬಿಟ್ಟು F R plus L S H ಬರುತ್ತೆ. ಸೊ ಅದು ಇದು F R S plus L S H ಬರೋದ್ರಿಂದ ನಿಮ್ಗೆ ನೂರು ವರ್ಷ ಆದರೂ ಪಿ ವಿ ಸಿ ಮಲ್ಟ್ ಆಗಲ್ಲ, ಅಷ್ಟು ಗ್ಯಾರಂಟಿ ಬರುತ್ತೆ, ಕ್ವಾಲಿಟಿ ಬರುತ್ತೆ. ಫ್ರೆಂಡ್ಸ್, ಈಗ ಡೈರೆಕ್ಟ್ ಲೈವ್ ಆಗಿ ಮಷೀನಲ್ಲಿ ಯಾವ ಥರ ಪೀಸಸ್ ಬರುತ್ತೆ ಅಂತ ಲೈವಲ್ಲಿ ತೋರಿಸ್ತೀನಿ, ಬನ್ನಿ.
ಸೊ ಇದು ನೋಡಿ, ಇದನ್ನ ದಾನ ಅಂತಾರೆ, ಪಿ ಸಿ ದಾನ, ಹೈ ಕ್ವಾಲಿಟಿ ಪಾಲಿಕಾರ್ಬೊನೇಟ್ ಅಂತಾರೆ. ಸೊ ಇದನ್ನ ಹಾಕಿ ಯೂಸ್ ಮಾಡೋದು ನಾವು. ಸೊ ನೋಡಿ, ಈ ಥರ ಆಂಗಲ್ ಹೋಲ್ಡ್ರು ಅಂತಾರೆ, ಅದ್ರದ್ದು ಮೋಲ್ಡಿಂಗ್ ರೆಡಿ ಆಗ್ತಾ ಇದೆ. ಸೊ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಸೊ ಅದು ರೆಡಿ ಆದಮೇಲೆ ಆಂಗಲ್ ಹೋಲ್ಡ್ರ್ ಏನಂತಾರೆ, ಫಿಟ್ಟಿಂಗ್ ಆದಮೇಲೆ ಕಂಪ್ಲೀಟ್ ಪೀಸ್ ಆದಮೇಲೆ ಈ ಥರ ಕಾಣಿಸುತ್ತೆ ನಿಮಗೆ. ಸೊ ಅದಾದಮೇಲೆ ಪ್ರಿಂಟಿಂಗ್ ಹೇಗೆ ಆಗುತ್ತೆ ಅಂತ ನೋಡಿ ಇಲ್ಲಿ. ಸೊ ನೋಡಿ, ಈ ಥರ ಮೋಲ್ಡಿಂಗ್ ಮೇಲೆ ಲೇಸರ್ ಪ್ರಿಂಟ್ ಆಗುತ್ತೆ. ಈ ಥರ ನಮ್ಮ ಬ್ರ್ಯಾಂಡ್ ಹೆಸರು ಲೇಸರ್ ಪ್ರಿಂಟ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಸ್ವಿಚಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಬ್ರಾಸ್ ಪಾರ್ಟ್ಸು. ಸೊ ನಾವು ಟ್ವೆಂಟಿ ಇಯರ್ಸ್ ಗ್ಯಾರಂಟಿ ಕೊಡೋದಕ್ಕೆ ಈ ಬ್ರಾಸ್ ಪಾರ್ಟ್ಸ್ ಕೂಡ ಇಂಪಾರ್ಟೆಂಟು. ನೋಡಿ, ಕಂಪ್ಲೀಟ್ ಸ್ವಿಚ್ ಆದಮೇಲೆ ಈ ಥರ ರೆಡಿ ಆಗುತ್ತೆ. ಈ ಥರ ಒಂದು ಸ್ವಿಚ್ ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಸ್ವಿಚಸ್ ಎಲ್ಲ ಚೆಕಿಂಗ್ ಆಗ್ತಾ ಇದೆ, ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಈ ಸ ಈ ಥರ ಎಲ್ಲ ಚೆಕಿಂಗ್ ಮಾಡಿಬಿಟ್ಟೆ ನಮ್ಮೆಲ್ಲ ಪ್ಯಾಕಿಂಗ್ ಮಾಡೋದು. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪ್ಲೇಟ್ ಕೂಡ ಸಹ ರೆಡಿ ಮಾಡ್ತಾ ಇದ್ದಾರೆ. ಇದು ಮಾಡ್ಯುಲರ್ ಪ್ಲೇಟ್ಸ್ ಅಂತಾರೆ. ಸೊ ಎಲ್ಲ ಸೈಜಸ್ಸಲ್ಲೂ ಬರುತ್ತೆ. ಇದು ನಾನು ಇಟ್ಕೊಂಡಿರೋದು ಟ್ವೆಲ್ ಮಾಡಲ್ಲು. ಸೊ ಈಗ ಇದು ನಿಮ್ಮ ಬಿಲ್ಡ್ ಕ್ವಾಲಿಟಿ ತೋರಿಸ್ತೀನಿ ಕೆಳಗಡೆ ಹಾಕ್ಬಿಟ್ಟು. ನೋಡಿ, ಈ ಥರ ಏನೇ ಹಾಕಿದ್ರು, ಹೊಡೆದ್ರು, ಜೋರಾಗಿ ಹೊಡೆದ್ರು ಏನೂ ಆಗಲ್ಲ. ನೋಡಿ, ಇದು ಅಷ್ಟು ಹೆವಿ ಬಿಲ್ಡ್ ಕ್ವಾಲಿಟಿ ಇರುತ್ತೆ ನಮ್ಮ ಪ್ಲೇಟ್ಸ್.
ನಾನು ಪದ್ಮನಾಭ್ ಅಂತ ಸಿವಿಲ್ ಇಂಜಿನಿಯರು. ನಾನು ಇವರು ಔಟ್ಲೈಟ್ ಓಪನ್ ಮಾಡಿ ಒಂದು ಐದು ತಿಂಗಳಾಯಿತು. ಐದು ತಿಂಗಳಿಂದ ಅವ್ರ ಹತ್ರ ಸ್ವಿಚಸ್ ಆಗಲಿ, ಗ್ಯಾಂಗ್ ಬಾಕ್ಸ್ ಆಗಲಿ, ಪ್ರತಿಯೊಂದು ವೈರಿಂಗ್ ಆಗಲಿ, ಸಿ ಎಫ್ ಎಲ್ ಬಲ್ಪ್ ಆಗಲಿ, ಪ್ರತಿಯೊಂದು ಐಟಮ್ ನಾನು ಇಲ್ಲಿಂದ ತೊಗೊತಾ ಇದ್ದೀನಿ. ಏನೂ ಪ್ರಾಬ್ಲಮ್. ಇದಕ್ಕೆ ಮುಂಚೆ ನಾವು ಚಿಕ್ಕಪೇಟೆಯಲ್ಲಿ ತೊಗೊತಾ ಇದ್ವಿ. ಚಿಕ್ಕಪೇಟೆಯಲ್ಲಿ ಸ್ವಿಚಸ್ಗೆ ಮಾತ್ರ ರೇಟ್ ಕಮ್ಮಿ ಆಗ್ತಾಯಿದ್ರು, ಬೇರೆ ಎಲ್ಲ ತುಂಬ ರೇ ಡಿಫ್ರೆನ್ಸ್ ಆಫ್ ರೇಟ್ ಬರೋದು. ಈಗ ನಾನು ಹತ್ತು ರೂಪಾಯಿ ಸ್ವಿಚ್ ಹಾಕಿದ್ರೆ ಅಂದರೆ ಬೇರೆ ಐಟಮ್ ಏನೇ ಬೇ ಎಕ್ಸ್ಟ್ರಾ ಐಟಮ್ ನಾನು ತೊಗೊಂಡೋದಾಗ ಅದಕ್ಕೆ ಡಬಲ್ ರೇಟ್ ಹಾಕೋರು. ಇವರು ಆ ಥರ ಆ ಥರ ಇಲ್ಲ, ಪ್ರತಿಯೊಂದಕ್ಕೂ ಒಂದು ಫಿಕ್ಸೆಡ್ ರೇಟ್ ಅಂತ ಫಿಕ್ಸೆಡ್ ರೇಟ್ ಇದೆ. ಆಮೇಲೆ ನಾನು ಯಾರನ್ನೇ ಎಲೆಕ್ಟ್ರಿಷಿಯನ್ ಕಳಿಸ್ಲಿ, ಯಾರನ್ನಾದ್ರೂ ಕಳಿಸ್ಲಿ, ಯಾರಿಗೂ ಕಮಿಷನ್ ಕೊಡಲ್ಲ. ಒಂದು ಚಿಕ್ಕ ಹುಡುಗನ ಕಳಿಸಿದ್ರು ಒಂದೇ ರೇಟು.
ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕಂದ್ರೆ ಡೈರೆಕ್ಟ್ ನಮ್ಮ ಔಟ್ಲೆಟ್ಗೆ ವಿಸಿಟ್ ಮಾಡಬೇಕು. ಕ್ವಾಲಿಟಿ ನೋಡಿ, ರೇಟ್ ನೋಡಿ, ಡೈರೆಕ್ಟ್ ಇಲ್ಲೇ ಪರ್ಚೇಸ್ ಮಾಡಬೇಕು. ನಾವು ಫೋನಲ್ಲಿ ಯಾವುದೇ ರೀತಿ ಕೊಟೇಶನ್ನು ಏನು ಕೊಡಲ್ಲ, ಕೊಟೇಶನ್ ರೇಟ್ ಯಾವುದು ಕೊಡಲ್ಲ. ವಿಡಿಯೋದಲ್ಲಿ ಕೊಟ್ಟಿರೋ ನಂಬರು ಓನ್ಲಿ ಲೊಕೇಶನ್ನು, ಅಡ್ರೆಸ್ ಹೇಳೋದಕ್ಕೆ ಮಾತ್ರ. ಏನೇ ಇನ್ಫಾರ್ಮೇಷನ್ ಬೇಕಿದ್ರೂ ಡೈರೆಕ್ಟ್ ಇಲ್ಲಿ ಬಂದು ವಿಸಿಟ್ ಮಾಡಿ, ಎಲ್ಲ ನಿಮ್ಮ ಡೀಟೇಲ್ಸ್ ಕೇಳಿ. ಸರ್, ಸ್ಟೋರ್ ಬರೋದು ಬಂದುಬಿಟ್ಟು ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ನಿಯರ್ ಕಾಮ ಕಾಮಾಕ್ಷಿ ಪಾಳ್ಯದಲ್ಲಿ ನಿಯರ್ ಪೂರ್ವಿಕಾ ಮೊಬೈಲ್ ಶೋರೂಮ್ ಹತ್ರ ಬರುತ್ತೆ ನಮ್ಮದು.